ಹೇಳಿ ಸರ್, ಮೇಡಮ್ ಜೊತೆ ಮನೆ ಬಳಕೆ ವಸ್ತುಗಳಿಗೆಲ್ಲ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದೀರಿ, ಹೇಗೆ ಅನಿಸ್ತದೆ?
ಅಲ್ಲ, ಈಗ ಫ್ಯಾಮಿಲಿ ಮ್ಯಾನ್ ಅಂತ ಈ ರೀತಿ ನಾನು ಮತ್ತೆ ಮತ್ತೆ ಸಾರಿ ಹೇಳ್ತಾ ಇದ್ದೀನಿ. It's good. ಅಂದರೆ ಒಳ್ಳೆ ಒಳ್ಳೆ ಸ್ಟೋರು, ತುಂಬ ಖುಷಿ ಆಯಿತು. ನನ್ನ ಗೆಳೆಯರು ಸಂತೋಷ್ ಬಹಳ ವರ್ಷಗಳಿಂದ ಗೊತ್ತು. ಆ್ಯಂಡ್ ಇವಾಗ ಈ ರೀತಿ ಒಂದು ಒಳ್ಳೆ ಎಸ್ಥೆಟಿಕ್ ಸ್ಟೋರ್ ಓಪನ್ ಮಾಡಿರೋದು ನನಗೆ ಭಾಳ ಖುಷಿ. And for families this is go to destination ಅಂತ ಅನಿಸುತ್ತೆ. ಖುಷಿ ಆಯಿತು.
ಮಗನ್ಗೆ ನಾಮಕರಣ ಮಾಡಿದ ಸಂಭ್ರಮ ಸರ್, ಬಿಡುವು ಮಾಡ್ಕೊಂಡ್ ಬಂದಿದ್ದೀರಾ.
ಹೌದು, ಅದು ಅದಕ್ಕಿಂತ ಖುಷಿಯಾದ ವಿಷಯ ಇನ್ನೊಂದಿಲ್ಲ. ಆ್ಯಂಡ್ ಸಿ, ನಮಗೆ ಪ್ರಪಂಚ ಬೇರೆಯೇ ಇತ್ತು ಮುಂಚೆ, ಈಗ ಅವನು ಹುಟ್ಟಿದ ನಂತರ ಅವನೇ ಪ್ರಪಂಚ ಆಗಿದ್ದಾನೆ. ಸೊ ನಿನ್ನೆ ಅಷ್ಟೇ ನೇಮ್ ರಿವೀಲ್ ಮಾಡಿದ್ವಿ, ವಿಪ್ರ ಎನ್ ಸಿಂಹ ಅಂತ. ಆ್ಯಂಡ್ ಯಾ, ತುಂಬ ತುಂಬ ಸಂತೋಷ. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ, ಹಾರೈಕೆ, ಆಶೀರ್ವಾದ ಅವನ ಮೇಲಿರಲಿ.
ಸರ್, ಸದ್ಯದ ಬೆಳವಣಿಗೆ ಗೊತ್ತಿದೆ ನಿಮ್ಗೆ, ದರ್ಶನ್ ಸರ್ ಆಗಿದ್ದಾರೆ.
ಯಾವುದು
ಈ ಸಂದರ್ಭದಲ್ಲಿ ಇಂಡಸ್ಟ್ರಿಗೆ ತುಂಬಾ ಲಾಸ್ ಅನ್ನೋ ರೀತಿಯೆಲ್ಲ ಚರ್ಚೆ ಆಗ್ತಾ ಇದೆ, ಏನು ನೆನಪು ಮಾಡ್ತೀರಾ?
ಖಂಡಿತವಾಗ್ಲೂ ಅಂದರೆ ಇಂಡಸ್ಟ್ರಿಗೆ ಲಾಸ್ ಅನ್ನೋ ವಿಚಾರಕ್ಕೆ ಬಂದರೆ ಹಲವಾರು ರೀತಿಯಲ್ಲಿ, ಹಲವಾರು ವಿಷಯಗಳಿಂದ, ಹಲವಾರು ಆಯಾಮಗಳಿಂದ ಲಾಸು, ಪ್ರಾಫಿಟು ಈ ಥರ ನಡೀತಾ ಇರುತ್ತೆ. ಬಟ್ ದರ್ಶನ್ ಸರ್ ಅಂತ ಹೇಳೋದಾದರೆ ನಮ್ಮ ಚಿತ್ರರಂಗದ ದೊಡ್ಡ, ಅತಿ ದೊಡ್ಡ ಸೂಪರ್ ಸ್ಟಾರ್. ಅವರ ವಿಷಯದಲ್ಲಿ ಅಂದರೆ ಆಗಿರೋದು ಅದು ಟ್ರಯಲಲ್ಲಿರೋದ್ರಿಂದ, ಅದು ಟ್ರಯಲ್ ಆದಮೇಲೆ ಅದರಿಂದ ಬರ್ತಕ್ಕಂಥ ಎಂಡ್ ರಿಸಲ್ಟ್ ಏನಿದೆ ಅದನ್ನು ನೋಡೇ ನಾವು ಮಾತಾಡಬೇಕಾಗುತ್ತೆ. But as an actor myself, ನಮಗೆ ನಮ್ಮ ಚಿತ್ರರಂಗದ ಹಿರಿಯ ನಟರಿಗೆ ಹಂಗಾಗೋದು, ಈ ಥರ ವಿಷಯಗಳು ಘಟಿಸೋದು ಯಾವತ್ತೂ ಅದು ಖುಷಿ ಕೊಡುವಂಥ ವಿಷಯ ಅಂತೂ ಅಲ್ಲ. But end of the day justice is something that is above all. ಜಸ್ಟಿಸ್ಗಿಂತ ಮೇಲೆ ಯಾರಿಲ್ಲ. ಆ್ಯಂಡ್ ಎಲ್ಲಿ ನ್ಯಾಯ ಇರುತ್ತೋ ಅಲ್ಲಿಗೆ ನ್ಯಾಯ ಸಲ್ಲಬೇಕು ಅನ್ನೋದೇ ನಮ್ಮ ಪ್ರಾರ್ಥನೆ. ಆ್ಯಂಡ್ ನಮಗೆ ಆಗಲೇ ಹೇಳ್ದಂಗೆ ಅಂಥ ಒಬ್ಬ ವ್ಯಕ್ತಿಯ, ಅಂಥ ಒಬ್ಬ ನಟನ ಬದುಕಲ್ಲಿ ಈ ಥರದ ಘಟನೆ ಘಟಿಸಿರೋದು ತುಂಬ ದುಃಖಕರ ವಿಷಯ.
ಇಂಪ್ಯಾಕ್ಟ್ ಅಂತ ಬಂದಾಗ ಸರ್, ಚಿತ್ರರಂಗದ ಮೇಲೆ ಆಗುವಂತ ಇಂಪ್ಯಾಕ್ಟ್ ಅಂತ ಬಂದಾಗ.
ಖಂಡಿತವಾಗ್ಲೂ ಯಾವುದೇ ಅಂದರೆ ಎನಿ ಅರೀನಾ ನಮಗೆ ಟಾಪ್ ಬ್ರಾಸ್, ಈಗ ಪೊಲಿಟಿಕಲಿ ಹೇಳೋದಾದ್ರೆ ಟಾಪ್ ಬ್ರಾಸ್ ಲೀಡರ್ಸ್ಗೆ ಏನಾರು ಆದರೆ ಈ ಥರದ ವಿಷಯಗಳು ತುಂಬ ದೊಡ್ಡ ಸಂಚಲನ ಆಗುತ್ತೆ. ಹಾಗೆ ಚಿತ್ರರಂಗದಲ್ಲಿ ದೊಡ್ಡ ಸೂಪರ್ ಸ್ಟಾರ್ಗಾದರೆ ಹಿಂಗಾಗುತ್ತೆ. ಒಂದು ಕುಟುಂಬ ಅಂತ ತಗೊಂಡ್ರೆ ಹೆಡ್ ಆಫ್ the family ಅಂತ ಒಬ್ಬರು ಇದ್ರೆ ಅವ್ರಿಗೇನಾದ್ರು ಸಮಸ್ಯೆ ಆದರೆ ಅದು ಯಾವಾಗಲೂ disrupts. It is always question of how we cope further. And ಲಾಭ ನಷ್ಟ ಅನ್ನೋದ್ರ ಆಚೆಗೆ ಇಲ್ಲಿ ಒಂದು ಒಬ್ಬ ವ್ಯಕ್ತಿಯ, ಒಬ್ಬ ನಟನ ಬದುಕಿನ ಕರಿಯರ್ನ ಪ್ರಶ್ನೆ, ಇನ್ನೊಂದು ಕಡೆ ಒಂದು ಜೀವದ ಪ್ರಶ್ನೆ. ಸೊ ಈ ಥರ ಇರಬೇಕಾದ್ರೆ ಇದು ತುಂಬ ಸೆನ್ಸಿಟಿವ್ ಆಸ್ಪೆಕ್ಟ್. ಇದರಲ್ಲಿ ನಾವು ಲಾಭ ನಷ್ಟಗಳನ್ನ ಹುಡುಕೋದಕ್ಕಿಂತ ಹೆಚ್ಚಿಗೆ ನ್ಯಾಯವನ್ನು ಹುಡುಕಬೇಕಿದೆ, ಅರಸಬೇಕಿದೆ. ಆ್ಯಂಡ್ ನ್ಯಾಯ ಯಾರ ಕಡೆ ನ್ಯಾಯ ಇರುತ್ತೋ ಅವ್ರ ನ್ಯಾಯ ದಕ್ಕಲೇಬೇಕು. ಆ್ಯಂಡ್ ನಾವು ಪ್ರೀತಿಸೋ ನಟನಿಗೆ ಹಿಂಗಾಗೋದು ನಮಗೆ ತುಂಬ ಕಷ್ಟ ಕೊಡುತ್ತೆ, ಮನಸ್ಸಿಗೆ ಬೇಜಾರಾಗುತ್ತೆ. ಆ್ಯಂಡ್ ಖಂಡಿತವಾಗ್ಲೂ ಅವರನ್ನು ನಂಬಿಕೊಂಡು ಒಂದಷ್ಟು ಜನ ನಿರ್ಮಾಪಕರು ಹಣ ಇನ್ವೆಸ್ಟ್ ಮಾಡಿದ್ದಾಗ ಆ್ಯಂಡ್ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಅಲ್ಲಿ ತೊಡಗಿಸ್ಕೊಂಡಿದ್ದಾಗ ಅದು ಡೆಫಿನೆಟ್ಲಿ it is ಅದೊಂಥರ ಹಿಂಡ್ರೆನ್ಸೇ ಹೌದು, ನಿಜವಾಗ್ಲೂ ಅದು ಹಿಂಡ್ರೆನ್ಸೇ. ಬಟ್ ಎಸ್, ಅದನ್ನು ಮೀರಿ ನಾವು ಯೋಚನೆ ಮಾಡಬೇಕು. ಆ್ಯಂಡ್ ಇತ್ತೀಚೆಗೆ ಅಂದರೆ ನಾವು ಸೂಪರ್ ಸ್ಟಾರ್ ನಟರ ಸಿನಿಮಾ ಅನ್ನೋದನ್ನ ಮೀರಿ ಯಾರು ಕಲಾವಿದರು ಅಷ್ಟಾಗಿ ಪರಿಚಯನೇ ಇಲ್ಲದೆ ಇರ್ತಕ್ಕಂಥ ಸು ಫ್ರಮ್ ಸೋ ಇಷ್ಟು ದೊಡ್ಡ ಯಶಸ್ಸನ್ನು ಪಡ್ಕೊಂಡಿರೋದಿದೆಯಲ್ಲ, ಇದು ತುಂಬಾ ತುಂಬಾ ತುಂಬ ವೆಲ್ಕಮಿಂಗ್, ವಾರ್ಮ್ ಒಂಥರ ಅದ್ಭುತವಾದ ಒಂದು ವಿಷಯ ನಮ್ಮ ಚಿತ್ರರಂಗದ ಪರವಾಗಿ ಹೇಳೋದಾದರೆ. ಆ್ಯಂಡ್ ಹಳೆ ಬೇರು ಇರಬೇಕು, ಹೊಸ ಚಿಗುರು ಬರ್ತಾ ಇರಬೇಕು. ಆವಾಗಲೇ ಒಂದು ಸ್ವಾಸ್ಥ್ಯ ಅನ್ನೋದಿರುತ್ತೆ ಸಮಾಜದಲ್ಲಾಗಲಿ ಅಥವಾ ಯಾವುದೇ ಸ್ಟ್ರೀಮ್ ಆಗಲಿ, ಯಾವುದೇ ಅರಿನ ಆಗಲಿ, ಯಾವುದೇ ಕ್ಷೇತ್ರದಲ್ಲಾಗಲಿ. ಸೊ ಆ ಒಂದು ಕಡೆಗೆ ನಾವೆಲ್ಲರೂ ತುಡಿಬೇಕು, ಅದರ ಕಡೆ ಕೆಲಸ ಮಾಡಬೇಕು. This is my opinion.
ಮಗನ ಹೆಸರು ರಿವೀಲ್ ಮಾಡಿ ನಿಮ್ ಕಡೆಯಿಂದ ಹೇಳಿ ಸರ್, ಹೇಗೆ ಅಂತ.
ಮೇಡಮ್
Vipra N Simha ಅಂತ. ವಿಪ್ರ ಅದರಲ್ಲಿ ವಿ ಇಂದ ಶುರುವಾಗಿ ಹೆಚ್ ಇಂದ ಎಂಡ್ ಆಗುತ್ತೆ ಹೆಸರು, ನಮ್ಮಿಬ್ಬರ ಹೆಸರು of course. And he's our VIP. VIP is his first three letters. And VI ಅಂದರೆ ವಿಷ್ಣು, HAR ಅಂದರೆ ಹರಾನೂ ಹೌದು, ಈ ಹರಿಪ್ರಿಯಾನೂ ಹೌದು. ವಿಷ್ಣು ಮತ್ತು ಶಿವನ ಸಮಾಗಮ, ಆದ್ದರಿಂದ ನಮಗೆ ಅದೊಂದು ಅವರ ಅನುಗ್ರಹ ಅಂತ ನಾವು ನಮ್ಮ ಭಾವನೆ. ಆ್ಯಂಡ್ ನಿಮ್ಮ ಪ್ರೀತಿಯ ಆಶೀರ್ವಾದ ಅವನ ಮೇಲಿರಲಿ, ಚೆನ್ನಾಗಿ ಬೆಳೀಲಿ ಅಂತ ಆಸೆ.
ಮೇಡಮ್, ಅದೇ ಮಗನಿಗೆ ಹೆಸರಿಟ್ಟಿರುವಂಥ ವಿಚಾರ, ಸೊ ನಿಮಗೆ ಯಾವ ರೀತಿ ಸಂಭ್ರಮ ಇತ್ತು, ಸೊ ಹೆಸರು ಆಯ್ಕೆ ಮಾಡುವಂಥದ್ದು ಇದೆಲ್ಲದ್ರ ಬಗ್ಗೆ?
ತುಂಬ ಅಂದರೆ ತುಂಬ ಎಮೋಷ್ನಲ್ ಆಗಿತ್ತು ನಮ್ಮಿಬ್ಬರಿಗೂ ಹೆಸರು ಚೂಸ್ ಮಾಡುವಾಗ. Because ಒಂದು ಜೀವಕ್ಕೆ ಜನ್ಮ ಕೊಟ್ಟು ಆ ಜೀವಕ್ಕೆ ಒಂದು ಹೆಸರನ್ನ ಇಡೋದಿದೆ ಅಲ್ವಾ, ಅದು it was very very emotional ನಮ್ಮಿಬ್ಬರಿಗೂ. ಆ ಹೆಸರು ಚೂಸ್ ಮಾಡಿ ಒಂದು ಟ್ರೆಡಿಷ್ನಲ್ ಆಗಿ ಮನೆಯವರೇ ಸೇರಿ ಒಂದು ನಾಮಕರಣ ಅಂತ ಮಾಡಿದ್ವಿ. ತುಂಬ ತುಂಬ ಶಾಸ್ತ್ರೋಕ್ತವಾಗಿ ಮನೆಯಲ್ಲಿ ದೊಡ್ಡವರು ಸೇರಿ ಮಾಡಿಸ್ಕೊಟ್ರು. ಸೊ ಆವಾಗ ಅಕ್ಕಿಯಲ್ಲಿ ಹೆಸರು ಬರೆದು ಇವರು ಕಿವಿಯಲ್ಲಿ ಮಗುಗೆ ಹೇಳುವಾಗ ನಾವಿಬ್ಬರು ಆಲ್ಮೋಸ್ಟ್ ಟಿಯರ್ಸಲ್ಲಿದ್ವಿ. ಒಂದು ಜೀವಕ್ಕೆ ನಾವು ಹೆಸರಿಡ್ತಾ ಇದ್ದೀವಿ, ಈ ಹೆಸರನ್ನ ಅದು ಮುಂದೆ ಯಾವ ರೀತಿ ಅದನ್ನು ತೊಗೊಂಡು ಹೋಗುತ್ತೆ, ಸೊ ನಾವು ಎಲ್ಲಿವರೆಗೂ ಇರ್ತೀವಿ ಗೊತ್ತಿಲ್ಲ. ಸೊ ಮುಂದಕ್ಕೆ ನಮ್ಮ ಮಗ ಬೆಳೆದು ದೊಡ್ಡವನಾಗಿ ಆ ಹೆಸರನ್ನ ಎಲ್ಲಿವರೆಗೂ ಕರ್ಕೊಂಡು ಹೋಗ್ತಾನೆ, ಸೊ ತುಂಬ ಚೆನ್ನಾಗಿ ಬೆಳೀಲಿ ಅಂತ ತುಂಬ mixed emotions it was. And ತುಂಬಾ ಖುಷಿ ಪಟ್ವಿ ನಾವಿಬ್ಬರು. <laughs> ಹ್ಞೂ
ಇದೆಲ್ಲದ್ರ ಜೊತೆಗೆ ಅದೇ ವಸಿಷ್ಠ ಅವರು ಅವ್ರದೇ ಶೈಲಿಯಲ್ಲಿ ಹೇಳಿದರು, ಸ್ಯಾಂಡಲ್ವುಡ್ನಲ್ಲಿ ಆಗಿರ್ತಕ್ಕಂಥ ಈ ಬೆಳವಣಿಗೆ ಬಗ್ಗೆ ನೀವು ಇಂಡಸ್ಟ್ರಿಯಲ್ಲಿ
ಹ್ಞೂ ಇವ್ರು ತುಂಬ ಚೆನ್ನಾಗಿ ಹೇಳಿದ್ರು. ಅದ್ರ ಮೇಲೆ ನಾನು ಏನೇ ಹೇಳಿದ್ರು ಸರಿ ಹೋಗಲ್ಲ. Because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ಬರು ಇಂಡಸ್ಟ್ರಿಯವರೇ ಆಗಿದ್ದು ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಿರ್ತೀವಿ. ಯಾಕೆ ಹೀಗಾಯಿತು, ಹೀಗಾಗಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆಯ ವಿಷಯ ಅಲ್ವಾ ಇದು, ಹೊಸಬರ ಸಿನಿಮಾ ಹಿಟ್ಟಾಗಿದೆ ಅಂತ. ಸೊ ತುಂಬ ಖುಷಿಯಾಗುತ್ತೆ. ಮತ್ತು ಈ ಥರ ಏನಾದರೂ ಆಗಬಾರ್ದಿರೋ ಅಂಥ ಘಟನೆಗಳು ನಡೆದಾಗ ಹೀಗೆ ಯಾಕಾಯಿತು ಅಂತ ಬೇಜಾರು ಮಾಡ್ಕೋತೀವಿ. ಸೊ ನಮ್ಮಿಬ್ಬರ ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ಅಷ್ಟೇ.
ಆದರೆ ಇನ್ನೊಂದು ಮಾತು ಸೇರಿಸ್ಬೇಕು ನಾನು.
<laughs>
ಮಗನ ನಾಮಕರಣ ಇದೆಲ್ಲ ಇದೆಯಲ್ಲ, ಇದು ನಮ್ಮ ಮನೆಯವರು, ನಮ್ಮ ಇಷ್ಟಪಡೋರು ಖುಷಿ ಪಡೋ ಸುದ್ದಿ, ರಾಜ್ಯ ಖುಷಿ ಪಡೋ ಸುದ್ದಿ ಅಲ್ಲ. Thank you so much. ಏನಂದರೆ ಎಲ್ರಿಗೂ ಅಂದರೆ ಪೇರೆಂಟ್ಹುಡ್ ಅನ್ನೋದು ಪ್ರತಿಯೊಬ್ಬ ಜೀವಿಗೂ ಸ್ಪೆಷಲ್. ಅದು ಮನುಷ್ಯರಾಗಿರಲಿ, ಪ್ರಾಣಿ ಪಕ್ಷಿಗಳಿಗೂ parenthood is a special one. ಅದು ಒಂದು ದೊಡ್ಡ ರೋಲ್, ದೊಡ್ಡ ರೆಸ್ಪಾನ್ಸಿಬಿಲಿಟಿ. ಆ್ಯಂಡ್ I wish ಪ್ರತಿಯೊಬ್ಬ ವ್ಯಕ್ತಿಗೆ ಇಂಥ ಒಂದು ಅನುಭವ ಜೀವನದಲ್ಲಿ ಸಿಗಬೇಕು ಅಂತ ಪ್ರಾರ್ಥಿಸ್ತೀನಿ, ಆಶಿಸ್ತೀನಿ. Thank you so much.